Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ಈಗಾಗಲೇ ತನ್ನ ಸೇನಾ ಸಾಮರ್ಥ್ಯವನ್ನ ವಿಶ್ವದ ಮುಂದೆ ತೆರೆದಿಟ್ಟಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಪಾಕಿಸ್ತಾನ ಮಾತ್ರವಲ್ಲ, ಭಾರತದ ವಿರೋಧಿಗಳಿಗೆ ನಡುಕ ಹುಟ್ಟಿಸಿದೆ. ಸ್ವದೇಶಿ ನಿರ್ಮಿತ ಶಸ್ತ್ರಾಸ್ತ್ರಗಳ ತಾಕತ್ತೇನು ಅನ್ನೋದನ್ನ ಭಾರತ ವಿಶ್ವಕ್ಕೆ ಸಾರಿ ಹೇಳಿದೆ. ಇದೀಗ ಭಾರತ ಬತ್ತಳಿಕೆಗೆ ಮತ್ತಷ್ಟು ಅಸ್ತ್ರಗಳು ಸೇರ್ಪಡೆಯಾಗ್ತಿವೆ. ಅದರಲ್ಲೂ ಶ್ರೀಕೃಷ್ಣನ ಸುದರ್ಶನ ಚಕ್ರದ ರಕ್ಷಣೆಯನ್ನೇ ಇಡೀ ಭಾರತಕ್ಕೆ ಒದಗಿಸೋದಕ್ಕೆ ಮೋದಿ ಪ್ಲಾನ್ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಸುದರ್ಶನ ಚಕ್ರ ಮಿಷನ್? ಇಡೀ ಭಾರತಕ್ಕೆ ಶತ್ರುಗಳಿಂದ ಹೇಗೆ ರಕ್ಷಣೆ ಒದಗಿಸುತ್ತೆ ಗೊತ್ತಾ? ಮೋದಿ ಘೋಷಿಸಿದ ಸುದರ್ಶನ ಚಕ್ರದ ವಿಶೇಷತೆ ಏನು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಭಗವಾನ್ ಶ್ರೀಕೃಷ್ಣ ಅಂದು ಅಧರ್ಮದ ನಾಶಕ್ಕಾಗಿ ತನ್ನ ಸುದರ್ಶನ ಚಕ್ರವನ್ನ ಆರಿಸಿಕೊಂಡಿದ್ರು. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಸುದರ್ಶನ ಚಕ್ರ ವಿಷ್ಣು ತನ್ನ ಶತ್ರುಗಳ ಸಂಹಾರಕ್ಕಾಗಿ ಬಳಸಿದ ಅತ್ಯಂತ ಶಕ್ತಿಶಾಲಿಯಾಗಿರುವ ಆಯುಧ. ಅತ್ಯಂತ ವೇಗವಾಗಿ ಶತ್ರುಗಳನ್ನ ನಾಶ ಮಾಡಿ ಮರಳಿ ಅದೇ ಸ್ಥಳಕ್ಕೆ ಬರುವ ತಾಕತ್ ಹೊಂದಿರೋ ಅಸ್ತ್ರ. ಇದೇ ಶ್ರೀಕೃಷ್ಣನ ಸುದರ್ಶನ ಚಕ್ರದ ಸ್ಫೂರ್ತಿಯಿಂದಲೇ ಇಡೀ ಭಾರತಕ್ಕೆ ವಿರೋಧಿಗಳಿಂದ ರಕ್ಷಣೆಯನ್ನ ಪಡೆಯೋದಕ್ಕೆ ಇಂದಿನ ಆಧುನಿಕ ಕಾಲದಲ್ಲಿಯೂ ಸುದರ್ಶನ ಚಕ್ರದ ಬಳಕೆಗೆ ಭಾರತ ಸರ್ಕಾರ ಮುಂದಾಗಿದೆ. ಸುದರ್ಶನ ಚಕ್ರ ಮಿಷನ್ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಅರುಣಾಚಲ ಪ್ರದೇಶದಿಂದ ಗುಜರಾತ್ನವರೆಗೂ ಸಂಪೂರ್ಣವಾದ ರಕ್ಷಣೆ ಒದಗಿಸಲಿದೆ. ಪಾಕಿಸ್ತಾನ, ಚೀನಾ ಸೇರಿದಂತೆ ವಿರೋಧಿಗಳಿಂದ ರಕ್ಷಣೆಯನ್ನು ಒದಗಿಸಲು S four hundred, Akash Prime, D four anti drone system, BrahMos, Barak ಏಟ್ನಂತಹ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಭಾರತದ ಬತ್ತಳಿಕೆಯಲ್ಲಿವೆ. ರಷ್ಯಾ ನಿರ್ಮಿತ S four hundred air defence system ಹಾಗೂ D four anti drone system ಭಾರತದ ರಕ್ಷಣಾ ವ್ಯವಸ್ಥೆಗೆ ಹೆಚ್ಚಿನ ಬಲವನ್ನ ತಂದುಕೊಟ್ಟಿದೆ. ಭಾರತದ ಗಡಿಯ ಒಳಗೆ ನುಗ್ಗುವ ಶತ್ರುಗಳ ವಿಮಾನಗಳನ್ನು, ಕ್ಷಿಪಣಿಗಳನ್ನು ಹೊಡೆದುರುಳಿಸುವ ತಾಕತ್ತು ಈ ಬ್ರಹ್ಮಾಸ್ತ್ರಕ್ಕಿದೆ. ಇನ್ನು ವಿರೋಧಿಗಳ ಗಡಿಯ ಒಳಗೆ ನುಗ್ಗಿ ಹೊಡೆಯಲು ಭಾರತದ ಬಳಿ ಆಕಾಶ್ ಪ್ರೈಮ್ನಂತಹ ಅತ್ಯಾಧುನಿಕ ಡ್ರೋನ್ ಅನ್ನ ಭಾರತ ಹೊಂದಿದೆ. ಭಾರತವೇ ಅಭಿವೃದ್ಧಿಪಡಿಸಿರುವ ಬ್ರಹ್ಮೋಸ್, ಬಾರಾಕ್ ಏಟ್, ಸ್ಕೈ ಸ್ಟ್ರೈಕರ್ನಂತಹ ಶಸ್ತ್ರಾಸ್ತ್ರಗಳ ತಾಕತ್ತು ಕಂಡು ಇಡೀ ವಿಶ್ವವೇ ಬೆರಗಾಗಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಭಾರತದ ಸೇನಾ ತಾಕತ್ತು ಎಂಥದ್ದು ಅನ್ನೋದನ್ನ ಇಡೀ ವಿಶ್ವದ ಮುಂದೆ ತೆರೆದಿಟ್ಟಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಉಗ್ರರು ದಾಳಿ ನಡೆಸಿದ್ರು. ಈ ದಾಳಿಗೆ ಪ್ರತೀಕಾರವಾಗಿಯೇ ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಆರಂಭಿಸಿತ್ತು. ಪಾಕಿಸ್ತಾನದ ನೆಲೆಯ ಒಳಗೆ ಭಾರತದ ಸೇನೆ ನುಗ್ಗಿ ಹೊಡೆದಿತ್ತು. ಅದರಲ್ಲೂ ಪಾಕಿಸ್ತಾನ ಭಾರತದ ಮೇಲೆ ನಡೆಸಿದ ದಾಳಿಯನ್ನ ಭಾರತ ಶೇಕಡ ತೊಂಬತ್ತೊಂಬತ್ತರಷ್ಟು ತಡೆಯುವಲ್ಲಿ ಯಶಸ್ವಿಯಾಗಿದೆ. ಪಾಕಿಸ್ತಾನ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಅಮೆರಿಕ, ಚೀನಾದಂತಹ ದೇಶಗಳು ನಿರ್ಮಿಸಿದ್ದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಮೂಲಕ ದಾಳಿ ನಡೆಸಿತ್ತು. ಆದರೂ ಭಾರತ ಎಲ್ಲ ದಾಳಿಗಳನ್ನು ತಡೆಯೋದಕ್ಕೆ ಸಾಧ್ಯವಾಗಿದೆ ಅಂದರೆ ಅದರ ಹಿಂದಿರುವ ಶಕ್ತಿಯೇ S four hundred air defence system.
ಭಾರತೀಯ ಸೇನೆಗೆ ಹೆಚ್ಚಿನ ಬಲವನ್ನು ತರುವ ಸಲುವಾಗಿಯೇ ಭಾರತದಲ್ಲಿ ಅಧಿಕಾರದಲ್ಲಿರುವ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಎನ್ ಡಿ ಎ ಸರ್ಕಾರ ಸ್ವದೇಶಿ ನಿರ್ಮಿತ ಶಸ್ತ್ರಾಸ್ತ್ರಗಳ ತಯಾರಿಕೆಗೆ ಮುಂದಾಗಿದೆ. ಬೆಂಗಳೂರಿನಲ್ಲಿರುವ H A L BrahMos two, M R S A M, Tejas Marks two, advanced medium combat aircraft, hunter killer drone ಸೇರಿದಂತೆ ಹಲವು ಅಸ್ತ್ರಗಳನ್ನು ಸಿದ್ಧಪಡಿಸುತ್ತಿದೆ. ಮುಂದಿನ ಐದರಿಂದ ಹತ್ತು ವರ್ಷಗಳ ಒಳಗಾಗಿ ಭಾರತದ ಸೇನೆಯ ಬಲ ಇನ್ನಷ್ಟು ವೃದ್ಧಿಸಲಿದೆ. ರಷ್ಯಾ, ಇಸ್ರೇಲ್ ಈಗಾಗಲೇ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಭಾರತಕ್ಕೆ ನೀಡಿವೆ. ಈ ನಡುವಲ್ಲೇ ಭಾರತಕ್ಕೆ ಮತ್ತೊಂದು ಅಸ್ತ್ರ ಭಾರತ ಸೇನೆಯ ಬತ್ತಳಿಕೆಗೆ ಸೇರಲಿದೆ. ಅದುವೇ ಸುದರ್ಶನ ಚಕ್ರ. ಸುದರ್ಶನ ಚಕ್ರ ಇಡೀ ಭಾರತಕ್ಕೆ ರಕ್ಷಣೆ ಒದಗಿಸುವುದಕ್ಕೆ ಸಿದ್ಧವಾಗಿದೆ. ಭಾರತದ ಸೇನಾ ನೆಲೆ, ಆರ್ಥಿಕ ಕೇಂದ್ರ ಹಾಗೂ ನಾಗರಿಕ ನೆಲೆಗಳ ಮೇಲೆ ಶತ್ರುಗಳ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಗಳಿಂದ ರಕ್ಷಿಸೋದಕ್ಕೆ ವಿನ್ಯಾಸಗೊಳಿಸಲಾದ ಸ್ವದೇಶಿ ವಾಯು ರಕ್ಷಣಾ ವ್ಯವಸ್ಥೆ. ತಜ್ಞರ ಪ್ರಕಾರ ಇದು ಇಸ್ರೇಲ್ನ ಐರನ್ ಡೋಮ್ ವ್ಯವಸ್ಥೆಯಂತೆಯೇ ಇರುತ್ತೆ. ಈ ಯೋಜನೆ ಸಂಪೂರ್ಣವಾಗಿ ದೇಶೀಯ ತಂತ್ರಜ್ಞಾನವನ್ನು ಅವಲಂಬಿಸಿದೆ. ಎರಡು ಸಾವಿರದ ಮೂವತ್ತೈದರ ಹೊತ್ತಿಗೆ ಇಡೀ ಭಾರತ ದೇಶವನ್ನೇ ಉಕ್ಕಿನ ಕೋಟೆಯನ್ನಾಗಿ ಪರಿವರ್ತಿಸಲಿದೆ. ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆ ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನದ ಡ್ರೋನ್ಗಳು ಮತ್ತು ಕ್ಷಿಪಣಿ ದಾಳಿಗಳನ್ನು ಯಶಸ್ವಿಯಾಗಿ ತಡೆದಿದೆ. ಆದರೆ ಸುದರ್ಶನ ಚಕ್ರ ಎಸ್ ಫೋರ್ ಹಂಡ್ರೆಡ್ಗಿಂತಲೂ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಒಳಗೊಂಡಿರಲಿದೆ. ಸುದರ್ಶನ ಚಕ್ರ ಕೇವಲ ಒಂದು ಅಸ್ತ್ರವಲ್ಲ, ಬದಲಿಗೆ ಇದು ವಿವಿಧ ತಂತ್ರಜ್ಞಾನಗಳ ಸಂಗಮದಿಂದ ರೂಪುಗೊಂಡ ಬಹುಪದರ ರಕ್ಷಣಾ ಗುರಾಣಿ. ಮಲ್ಟಿಲೇಯರ್ಡ್ ಡಿಫೆನ್ಸ್ ವ್ಯವಸ್ಥೆಯು ಸಮಗ್ರ ರಕ್ಷಣಾ ವಲಯವನ್ನು ಸೃಷ್ಟಿಸಿಬಿಡುತ್ತೆ. ಶತ್ರುಗಳ ವಿಮಾನ ಮತ್ತು ಕ್ಷಿಪಣಿಗಳನ್ನು ಆಕಾಶದಲ್ಲಿಯೇ ಪತ್ತೆ ಹಚ್ಚಿ ಅವುಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನ ಸುದರ್ಶನ ಚಕ್ರ ಹೊಂದಿರಲಿದೆ. ಈವರೆಗೆ ಭಾರತದಲ್ಲಿರುವ ಎಸ್ ಫೋರ್ ಹಂಡ್ರೆಡ್ ಶತ್ರುಗಳ ದಾಳಿಯಿಂದ ರಕ್ಷಣೆ ನೀಡುತ್ತಿತ್ತು. ಆದರೆ ಸುದರ್ಶನ ಚಕ್ರ ಶತ್ರುಗಳ ದಾಳಿಯಿಂದ ರಕ್ಷಣೆ ನೀಡೋದು ಮಾತ್ರವಲ್ಲ, ಶತ್ರುಗಳ ಕ್ಷಿಪಣಿ ಬಂದ ಜಾಗಕ್ಕೆ ದಾಳಿ ಮಾಡಿ ಹಿಂತಿರುಗುವ ಸಾಮರ್ಥ್ಯ ಹೊಂದಿರಲಿದೆ. ಸುದರ್ಶನ ಚಕ್ರದಲ್ಲಿ ಅತ್ಯಂತ ಸುಧಾರಿತ ರೆಡಾರ್ಗಳನ್ನು ಬಳಕೆ ಮಾಡಲಾಗುತ್ತೆ. ಇದರಿಂದ ಶತ್ರುಗಳ ದಾಳಿಯನ್ನ ಏಕಕಾಲದಲ್ಲೇ ಟ್ರ್ಯಾಕ್ ಮಾಡಿ ಪ್ರತಿದಾಳಿ ನಡೆಸೋದಕ್ಕೆ ಕ್ಷಿಪಣಿಗಳಿಗೆ ನಿರ್ದೇಶನ ನೀಡುತ್ತೆ. ಅದರಲ್ಲೂ ಸುದರ್ಶನ ಚಕ್ರ ಒಳಗೊಂಡಿರುವ ಇಂಟರ್ಸೆಪ್ಟರ್ ಕ್ಷಿಪಣಿಗಳು ಶತ್ರುಗಳ ಕ್ಷಿಪಣಿ, ಫೈಟರ್ ಜೆಟ್ ಮತ್ತು ಡ್ರೋನ್ಗಳನ್ನು ನಾಶಪಡಿಸಲು ಸಹಕಾರಿಯಾಗಲಿವೆ. ಇನ್ನು ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ವ್ಯವಸ್ಥೆಯನ್ನು ಕೂಡ ಸುದರ್ಶನ ಚಕ್ರ ಒಳಗೊಂಡಿರಲಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಸುದರ್ಶನ ಚಕ್ರ ಎಐ ಜೊತೆಗೆ ಆಟೋಮೇಷನ್ ತಂತ್ರಜ್ಞಾನವನ್ನು ಒಳಗೊಂಡಿರಲಿದೆ. ಎಐ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಕ್ಷಿಪಣಿಗಳ ಹಾದಿಯನ್ನು ಅಂದಾಜಿಸೋದರ ಜೊತೆಗೆ ಪ್ರತಿದಾಳಿ ನಡೆಸೋದಕ್ಕೆ ಸಹಕಾರಿಯಾಗಲಿದೆ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಸುದರ್ಶನ ಚಕ್ರ ಯೋಜನೆಯ ಸಂಶೋಧನೆ ಮತ್ತು ವಿನ್ಯಾಸದ ಜವಾಬ್ದಾರಿ ಹೊತ್ತಿದೆ. ಜೊತೆಗೆ Hindustan Aeronautics Limited H ಎಲ್ ರಕ್ಷಣಾ ಸಂಸ್ಥೆಗಳ ಜೊತೆಗೆ ಸಹಕಾರ ನೀಡ್ತಿದೆ. Bharat electronic limited B L radar ಮತ್ತು ನಿಯಂತ್ರಣ ಕೇಂದ್ರಗಳಂತಹ ಎಲೆಕ್ಟ್ರಾನಿಕ್ ಘಟಕಗಳನ್ನು ಅಭಿವೃದ್ಧಿಪಡಿಸಲು ನೆರವಾಗಲಿದೆ. ಸುದರ್ಶನ ಚಕ್ರ ಯೋಜನೆಯಲ್ಲಿ ಅನೇಕ ಖಾಸಗಿ ಕಂಪನಿಗಳು ಸಹಭಾಗಿತ್ವ ವಹಿಸಿವೆ. ಇದು ಭಾರತದ ರಕ್ಷಣಾ ಉತ್ಪಾದನೆಯಲ್ಲಿ ಹೊಸ ಸಂಶೋಧನೆಗೆ ಉತ್ತೇಜನ ನೀಡುತ್ತೆ ಅನ್ನೋದರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಸುದರ್ಶನ ಚಕ್ರದ ರಕ್ಷಣೆ ಭಾರತಕ್ಕೆ ಎರಡು ಸಾವಿರದ ಮೂವತ್ತೈದಕ್ಕೆ ಸಿಗಲಿದೆ. ಭಾರತ ಅತ್ಯಂತ ವೇಗವಾಗಿ ತನ್ನ ರಕ್ಷಣಾ ವ್ಯವಸ್ಥೆಗೆ ಹೆಚ್ಚಿನ ಬಲ ತುಂಬುತ್ತಿದೆ. ಸುದರ್ಶನ ಚಕ್ರವನ್ನ ಇಡೀ ಭಾರತದಾದ್ಯಂತ ಅಳವಡಿಸಿದ ನಂತರದಲ್ಲಿ ಶತ್ರು ಪಡೆಗೆ ಭಾರತವನ್ನ ಅಲುಗಾಡಿಸೋದಕ್ಕೂ ಸಾಧ್ಯವಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಸುದರ್ಶನ ಚಕ್ರದ ಘೋಷಣೆ ಮಾಡುತ್ತಲೇ ಪಾಕಿಸ್ತಾನ, ಚೀನಾ ಮಾತ್ರವಲ್ಲ, ಅಮೆರಿಕಾಗೂ ಕೂಡ ನಡುಕ ಶುರುವಾಗಿದೆ. ಭಾರತದ ಸೇನಾ ಬತ್ತಳಿಕೆಗೆ ಪ್ರತಿ ವರ್ಷವೂ ಹೊಸ ಹೊಸ ಅಸ್ತ್ರಗಳು ಸೇರ್ಪಡೆಯಾಗ್ತಿವೆ. ಇದೀಗ ಸುದರ್ಶನ ಚಕ್ರ ಸೇರ್ಪಡೆ ಆಗ್ತಾ ಇರೋದು ಭಾರತ ಸೇನಾ ಬಲವನ್ನ ಇನ್ನಷ್ಟು ಹೆಚ್ಚಿಸಲಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.